ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಸ್ವಾಗತ ನಮ್ಮ Kannada Trader ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ನಾನು ಒಂದು ಏನಂತ ಹೇಳ್ತೀವಿ, ಒಂದು ಸ್ಟ್ರಾಟಜಿಯನ್ನ ನಿಮ್ ಜೊತೆಲಿ ನಾನು ಶೇರ್ ಮಾಡ್ಕೊಂಡಿದ್ದೆ. ಬಟ್ ಕೆಲವೊಬ್ರು ಏನೋ ಲೈಕ್ ಅದನ್ನ ಒಂದು ಟ್ರೇಡ್ ಅನ್ನ ಮಾಡಿ ತೋರಿಸಿ ಅಂತ ರಿಕ್ವೆಸ್ಟ್ ಅನ್ನು ಸಹ ಮಾಡ್ಕೊಂಡಿದ್ರೆ. ಸೊ ಹಾಗಾಗಿ ಇವತ್ತು ಆ ಒಂದು ಬೇಸಿಸ್ ಮೇಲೆ ಟ್ರೇಡ್ ಅನ್ನು ಮಾಡ್ತಾ ಇದ್ದೀನಿ. ಸೊ ಸ್ನೇಹಿತರೆ, ಇವಾಗ ನಾವೇನ್ ಮಾಡ್ತಾ ಇದ್ದೀವಿ, ಇದು ಒಂದು ಲೈವ್ ಟ್ರೇಡಿಂಗ್ ಆಗಿರುತ್ತೆ. ಸೊ ಸ್ನೇಹಿತರೆ, ಇದು ಒಂದು ಲೈವ್ ಟ್ರೇಡಿಂಗ್ ಆಗಿರುತ್ತೆ. ಏನು ಅಂತ ಹೇಳಿದರೆ, ಈ ಒಂದು ಕ್ಯಾಂಡಲಿನ ಮೇಲ್ಗಡೆಗೆ ಮೊಮೆಂಟಮ್ ಬರಬೇಕು. ಅಂದ್ರೆ ಇಲ್ಲಿ ಏನಾಗಬೇಕು, ಸಿ ಕಡೆಗೆ ಟ್ರೇಡ್ ಆಗಬೇಕು. ಸಿ ಕಡೆಗೆ ಟ್ರೇಡ್ ಆಯ್ತು ಅಂತ ಹೇಳಿದ್ರೆ ಇಲ್ಲಿ ನಾವು ಏನನ್ನ ಮಾಡ್ತೀವಿ, ಬೈ ಪೊಸಿಷನ್ ಅನ್ನ ತಗೊಳ್ತಕ್ಕಂಥದ್ದು, ರೈಟ್? ಏನ್ ಮಾಡ್ತೀವಿ ಸ್ನೇಹಿತರೆ, ಇಲ್ಲಿ ನಾವು ಒಂದು ಬೈ ಪೊಸಿಷನ್ ಅನ್ನ ತಗೊಳ್ತಕ್ಕಂಥದ್ದು. ಸೊ ಆ ಒಂದು ಆಧಾರದ ಮೇಲೆ ನಮಗೆ ನಾವಿಲ್ಲಿ ಪೊಸಿಷನ್ ಬಂದಿದೆ, ಪೊಸಿಷನ್ ಬಂದಾಗಿದೆ, ನಾವಿಲ್ಲಿ ಎಂಟ್ರಿಯನ್ನು ಮಾಡ್ಕೊಂಡಿದ್ದೀವಿ. ಸೊ ಸ್ಕ್ರೀನನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಈ ಟರ್ಮಿನಾಲಜಿ, ಈ ಒಂದು ಇದಕ್ಕೂ ಲಾಗಿನ್ ಆಗಿಬಿಡೋಣ, ರೈಟ್? ಇಲ್ಲಿ ಏನಾಗಿದೆ, ನಾವು ಒಂದು ಬೈ ಪೊಸಿಷನ್ನ ತಗೊಂಡಿದ್ದೀವಿ. ಯಾವ ಸ್ಟ್ರೈಕ್ ಪ್ರೈಸ್ ಅಂತ ಹೇಳಿದ್ರೆ fifty one thousand six hundred ಕಾಲನ್ನು ತಗೊಳ್ತಕ್ಕಂಥದ್ದು. ಯಾಕೆ ಅಂತ ಹೇಳಿದ್ರೆ ಬ್ಯಾಂಕ್ ನಿಫ್ಟಿಯ ಪ್ರಕಾರ ಬ್ಯಾಂಕ್ ನಿಫ್ಟಿಯ ಪ್ರಕಾರ ಏನಾಗಿದೆ, ಇಲ್ಲಿ ನಮಗೆ ಒಂದು ಸೆಲ್ಲಿಂಗ್ ಅಪಾರ್ಚುನಿಟಿ ಕಾಣಿಸ್ತಾ, I mean buying opportunity ಕಾಣಿಸ್ತಾ ಇದೆ. ಹಾಗಾಗಿ ಇಲ್ಲಿ ಮಾರ್ಕೆಟ್ ಒಂದು ಚೂರು ವೊಲಟೈಲ್ ಆಗುವಂತಹ ಸಾಧ್ಯತೆಗಳಿದೆ. ಇಲ್ಲಿ ಮಾರ್ಕೆಟ್ ಒಂದು ಚೂರು ವೊಲಟೈಲ್ ಆಗುವಂತಹ ಸಾಧ್ಯತೆಗಳಿದೆ. ಕಾರಣ ಏನು ಅಂತ ಹೇಳಿದ್ರೆ, ಇಲ್ಲಿ ನಮಗೆ ಏನಿದೆ, ಸಿ ಪಿ ಆರ್ ಇದೆ, ರೈಟ್? ಬಟ್ ನಾವು ಹೇಳಿದಂತಹ ಮೆಥಡಿನ ಪ್ರಕಾರ ಇಲ್ಲಿ ಏನಾಗಬೇಕು, ಬೈ ಪೊಸಿಷನ್ ಬಂದಾಗಿದೆ. ನೋಡಿ, ಒಂದು ದಿವಸಕ್ಕೆ ನಾವು ಎರಡೇ ಟ್ರೇಡ್ಗಳನ್ನು ತಗೊಳ್ಳೋದು ಸ್ನೇಹಿತರೆ, ಎರಡಕ್ಕಿಂತ ಜಾಸ್ತಿ ಟ್ರೇಡ್ಸ್ಗಳನ್ನು ನಾವಿಲ್ಲಿ ತಗೊಳ್ಳುವಂತಿಲ್ಲ. ಸೊ ನಾನು ಆಲ್ರೆಡಿ ನನ್ನ ಒಂದು ಪೊಸಿಷನನ್ನು ತಗೊಂಡಿದ್ದೀನಿ. ಅಂದರೆ ಇಲ್ಲಿ ಏನೋ ಒಂದು ಬೈ ಪೊಸಿಷನ್ ಅನ್ನು ತಗೊಂಡು ಕೂತ್ಕೊಂಡಿದ್ದೀನಿ. ಸ್ನೇಹಿತರೆ, ನಾವಿಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಪುಟ್ ಕಡೆ ಇರ್ತಕ್ಕಂಥ ಪೊಸಿಷನ್ ಏನಾಗಿದೆ, ಅದು ಒಂದು ಚೂರು ಹಿಂದೆ ಮುಂದೆ ಓಲಾಡಿ ಓಲಾಡಿ ಕಾಲ್ ಕಾಲ್ ಸೈಡ್ ಇರ್ತಕ್ಕಂಥ ಪೊಸಿಷನ್ ಓಲಾಡಿ ಓಲಾಡಿ ಏನಾಗ್ತಾ ಐತೆ, ಕೆಳಗಡೆ ಹೋಗ್ತಾ ಇರೋದನ್ನ ನಾವಿಲ್ಲಿ ನೋಡ್ತಾ ಇದೀವಿ. ಸೊ ಹಾಗಾಗ್ಬಿಟ್ಟು ನಾನಿವಾಗ ಪುಟ್ ಸೈಡಲ್ಲಿ ಇರ್ತಕ್ಕಂತಹ ಒಂದು ಟ್ರೇಡನ್ನು ತಗೊಳ್ಳೋದಕ್ಕೆ ರೆಡಿ ಆಗ್ತಾ ಇದ್ದೀನಿ. ಒಂದು ಸ್ಟಾಪ್ ಲಾಸ್ ಹಿಟ್ ಆಗಿದೆ ನಮ್ಮದು. ಸೊ ಇವಾಗ ಇದು ಎರಡನೆಯ ಟ್ರೇಡು.
ಎರಡನೆಯ ಟ್ರೇಡ್ನ ತೊಗೊಂಡಿದ್ದೀನಿ. ಸೊ ನೋಡಬೇಕು ಸ್ನೇಹಿತರೆ ಏನೇನಾಗುತ್ತೆ, ಕಾಯ್ದೆ ಕಾದಿದ್ದು ನಾವು ಇಲ್ಲಿ ನಿರ್ಣಯಗಳನ್ನು ತಗೋಬೇಕಾಗತ್ತೆ. ಸೊ ನಾವಿಲ್ಲಿ ನೋಡ್ಬೋದು ಪುಟ್ ಸೈಡಲ್ಲಿ ಮಾರ್ಕೆಟು ನಮ್ಮ ಫೇವರಲ್ಲಿ ಬರ್ತಾ ಇದೆ. ಕಾಲ್ ಸೈಡ್ ಆಲ್ರೆಡಿ ಒಂದು ಲಾಸ್ನ ತಗೊಂಡಿದ್ದೀವಿ. So put side losses recovery ಆಗ್ತಾ ಇದೆ. ಮಾರ್ಕೆಟಲ್ಲಿ ಸೆಂಟಿಮೆಂಟು ಡೌನ್ ಸೈಡ್ ಸದ್ಯದ ಮಟ್ಟಿಗೆ ಸೆಂಟಿಮೆಂಟು ಡೌನ್ ಸೈಡ್ ತೋರಿಸ್ತಾ ಇದೆ. ಸೊ ಈವನ್ ನಾವಿಲ್ಲಿ ಮೈನ್ ಚಾರ್ಟಲ್ಲಿ ಬಂದ್ಬಿಟ್ಟು ಟ್ರೇಡಿಂಗ್ ವ್ಯೂ ಅಲ್ಲಿ ಬಂದ್ಬಿಟ್ಟು ನೋಡಿದ್ರು ನಮಗೆ ಮಾರ್ಕೆಟಲ್ಲಿ ಸೆಂಟಿಮೆಂಟು ಡೌನ್ ಸೈಡ್ ತೋರಿಸ್ತಾ ಇದೆ. ಮೇಲ್ಗಡೆ ಹೋಗ್ಬೇಕಿತ್ತು, ಬಟ್ ಮೇಲ್ಗಡೆ ಹೋಗ್ಲಿಲ್ಲ ಮಾರ್ಕೆಟು, ಕೆಳಗಡೆ ಸೈಡಿಗೆ ಬರ್ತಾ ಇದೆ. ಸೊ ಕೆಳಗಡೆ ಸೈಡಿಗೆ ಬರ್ತಾ ಇದೆ ಅಂತ ಹೇಳೋದ್ರ ಉದ್ದೇಶಕ್ಕಾಗಿ ನಾವಿಲ್ಲಿ ಪುಟ್ ಪೊಸಿಷನ್ ಅನ್ನು ತಗೊಂಡಿದ್ದೀವಿ ಸ್ನೇಹಿತರೆ, ರೈಟ್. ಸೊ ನಾವೀಗ ಕಾದಿದ್ದು ನೋಡ್ಬೇಕಾಗತ್ತೆ ಮಾರ್ಕೆಟಲ್ಲಿ ಏನೇನಾಗಿದೆ ಏನೇನಾಗತ್ತೆ ಅಂತ. ನಮ್ಮ ಕಾಯಕ ನಾವು ಮಾಡಿದ್ದೀವಿ, ನೋಡೋಣ. ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ ಸ್ನೇಹಿತರೆ, ಮತ್ತೆ ನಾವು ಒಂದು ಟ್ರೇಡ್ ಅನ್ನ ತಗೊಂಡಿದೀವಿ. ಸೊ ಇದು ಬಂದ್ಬಿಟ್ಟು ನಮ್ಮ ದಿನದ ಮೂರನೆಯ ಟ್ರೇಡು. ಸೊ ನಾವಿಲ್ಲಿ ನೋಡ್ತಾ ಇರ್ಬೋದು ನಮ್ಮ ಪ್ರಾಫಿಟ್ಸ್ ಏನಾಗ್ತಾ ಇದೆ, ನಮ್ಮ ಪ್ರಾಫಿಟ್ಸ್ ಇಲ್ಲಿ ಜಂಪ್ ಆಗ್ತಾ ಇದೆ, ರೈಟ್. ಸೊ ಸ್ನೇಹಿತರೆ ಇಲ್ಲಿ ನಾವು ನೋಡ್ತಾ ಇರ್ಬೋದು, ನಾವು ಆಲ್ರೆಡಿ ಒಂದು thirty one thousand thirty six thousand plus ಅಲ್ಲಿ ಇರ್ತಕ್ಕಂಥದ್ದನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ, ರೈಟ್. ಮತ್ತೆ ಅಪ್ಡೇಟ್ ಮಾಡೋಣ ಸ್ನೇಹಿತರೆ, ಏನಾಗುತ್ತೆ ನೋಡ್ಕೊಂಡು ಮತ್ತೆ ಅಪ್ಡೇಟ್ ಮಾಡ್ತೀನಿ.